ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ನಿವೃತ್ತ ನೌಕರರ ಸಭೆಯಲ್ಲಿ ಭಕ್ತಿಯ ಸಿಂಚನ, ಸಂತಸ ವ್ಯಕ್ತಪಡಿಸಿದ ಹಿರಿಯ ಜೀವಿಗಳು. ಚಿಂತಾಮಣಿ ನಗರದ ಸರ್ಕಾರಿ ನೌಕರರ ಭವನದ ಸಭಾಂಗಣದಲ್ಲಿ ನಡೆದ ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಮಾಸಿಕ ಸಭೆಯಲ್ಲಿ ಹಿರಿಯ ವೇದಾಂತಿಗಳಾದ ಗಡದಾಸನಹಳ್ಳಿ ಶ್ರೀ ಹಿರೇಗೌಡ ಸ್ವಾಮೀಜಿಯವರು ಆಧ್ಯಾತ್ಮಿಕ ವಿಷಯದ ಕುರಿತು ಪ್ರವಚನ ನೀಡಿದರು. ಸೃಷ್ಟಿ, ಸೃಷ್ಟಿಕರ್ತ, ಮಾನವ ಜನ್ಮ, ಮೋಕ್ಷ ಸಾಧನೆ, ಪರಲೋಕ, ಪರೋಪಕಾರ, ಭಗವಂತನ ಸ್ಮರಣೆ, ಭಗವಂತನ ಮಹಿಮೆ ಮುಂತಾದ ವಿಷಯಗಳ ಕುರಿತು ತಿಳಿಸಿದರು. ಸ್ನೇಹಜೀವಿ ಕಲಾ ತಂಡದ ಎ ನಾರಾಯಣಸ್ವಾಮಿಯವರು ಹಲವು ಭಕ್ತಿಗೀತೆಗಳನ್ನು ಭಕ್ತಿಪೂರ್ವಕವಾಗಿ ಸುಶ್ರಾವ್ಯವಾಗಿ ಗಾಯನ ಮಾಡಿದರು. ಪಕ್ಕವಾದ್ಯ ಕಲಾವಿದರಾದ ವೆಂಕಟರಾಮರೆಡ್ಡಿ ತಬಲಾ ಹಾಗೂ ಜಿ ಕೃಷ್ಣಪ್ಪನವರು ಹಾರ್ಮೋನಿಯಂ ನುಡಿಸುವುದರ ಮೂಲಕ ರಾಗ ಸಂಯೋಜನೆಗೊಳಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿಯವರು ಏಳನೇ ವೇತನ ಆಯೋಗದ ಕುರಿತಾಗಿ ಹಾಗೂ ನಿವೃತ್ತ ನೌಕರರ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಕುರಿತು ಸಭೆಯಲ್ಲಿ ಪ್ರಸ್ತಾಪಿಸಿದರು. ಈ ಸಂದರ್ಭದಲ್ಲಿ ವೇದಾಂತಿಗಳಾದ ಹಿರೇಗೌಡ ಸ್ವಾಮೀಜಿ, ದಾನಿಗಳಾದ ನಿವೃತ್ತ ಇಂಜಿನಿಯರ್ ಮುರಳೀಧರ ಹಾಗೂ ಅಂಜನಾಚಾರಿರವರನ್ನು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಎಸ್ ಆಂಜನಪ್ಪ ಸ್ವಾಗತಿಸಿ ಸೈಯದ್ ಗಫಾರ್ ವಂದಿಸಿದರು. ಎಎಸ್ ರಾಮಚಂದ್ರ ಮೂರ್ತಿಯವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ವಹಿಸಿಕೊಂಡು ಈ ದಿನದ ಕಾರ್ಯಕ್ರಮಗಳನ್ನು ಸುಗಮವಾಗಿ ನಡೆಸಿಕೊಡ್ಬೇಕಂತ ಅವರಿಗೆ ಆದರವಾದ ಸ್ವಾಗತವನ್ನು ಬಯಸುತ್ತೀನಿ.
ಗಂಧ ತುಂಬೈತೆ ಗುಡಿಗೆಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗುಂಡು, ಅಪ್ಪ ನಂಜುಂಡು ನೆಲೆಗುಂಡು. ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗೊಂಡು.
ಸರಸಿಜನಾಭ ಶ್ರೀ ಪುರಂದರ ವಿಠಲನ, ಸರಸಿಜನಾಭ ಶ್ರೀ ಪುರಂದರ ವಿಠಲನ, ನಿರತವು వంతే దయ మాడు ತಂದೆ, నిరతము నెనెవంతే దయ మాడు ತಂದೆ, గజవదన ಬೇಡುವೆ ಗೌರೀ ತನಯ గజవదన ಬೇಡುವೆ. ఇంటి మర్మము ఎరుగవా? ఇల్లు పాడు చేసి వెళ్ళవేళ వచ్చే, ఇల్లు పాడు చేసి వెళ్ళవేళ వచ్చే, ఇప్పుడైనను గాని ఇప్పుడైనను గాని ఇల్లు శోధించరాదా? ఇవాని విధి కానవా? దశరథ తనయుడు లంకను దాటి దశకంఠుడు తల కోసి, దశరథ తనయుడు లంకను దాటి దశకంఠుడు తల కోసి, అతని తమ్ముని రాజా చేసి సీతను తెమ్మని తెలిపే. చేరవచ్చు ఇల్లాలిని చూసి శీల పరీక్షను కోరి రఘుపతి. అయ్యో నిజపైనే అనుమానమా, ధర్మమూర్తి రామచంద్రుడి ఇల్లాలికా ఈ పరీక్ష. పతియానతి తలదాచి అగ్ని దూకె సీత, పతియానతి తలదాచి అగ్ని దూకె సీత, ఋహుబాహుడు చల్లబడి సాగించెను మాత, ఋతువాహుడు చల్లబడి సాగించెను మాత, సురల పగడ ధరణిజతో ఉరికి తెల్లవకు నేత, శ్రీరాముని చరితమును తెలిపెదమమ్మ.
ಈಗಾಗಲೇ ಏಳನೇ ವೇತನದ ವರದಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸೇರಿದೆ. ಅಷ್ಟರೊಳಗಾಗಿ ಚುನಾವಣೆ ಬಂದಿದ್ದರಿಂದ ಅದನ್ನು ಇದುವರೆಗೂ ಅವರು ಇದು ಮಾಡಲಿಲ್ಲ. ಈಗ ನಿನ್ನೆ ಪೇಪರಲ್ಲಿ ಕೂಡ ಕೊಟ್ಟಿದ್ದಾರೆ, ವೇತನ ಆಯೋಗದ ವರದಿಯನ್ನು ಶೀಘ್ರದಲ್ಲೇ ಅನುಷ್ಠಾನ ಮಾಡ್ತೀನಿ ಅಂತೇಳಿ ಸಿದ್ದರಾಮಯ್ಯನವರು ಭರವಸೆ ನೀಡಿದ್ದಾರೆ. ಮುಖ್ಯವಾದ ಬೇಡಿಕೆಗಳು ಅಂದ್ರೆ ಒಂದು ಆರೋಗ್ಯ ಭಾಗ್ಯ, ಈ ಇದನ್ನ ನೀವು ನಿವೃತ್ತ ನೌಕರರಿಗೆ ಕೊಳ್ಳೇಬೇಕು. ಅದು ಅದು ಆಗೋವರೆಗೂ ಪ್ರತಿ ತಿಂಗಳು ಐನೂರು ರೂಪಾಯಿ ಅವರ ಆರೋಗ್ಯದ ಬಗ್ಗೆ ಐನೂರು ರೂಪಾಯಿ ಕೊಡಬೇಕು ಅಂತ ಹೇಳಿ ಕೂಡ ಅವರು ಶಿಫಾರಸು ಮಾಡಿದ್ದಾರೆ ಸರ್. ಒಂದನೇದು. ಎರಡನೇದು, ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ಆಗಿರೋರಿಗೆ, ಈಗ ಎಂಬತ್ತು ವರ್ಷ ಆದವರಿಗೆ ಇಪ್ಪತ್ತು ಪರ್ಸೆಂಟ್ ಹೇಗೆ ಇದೆಯೋ ಅದೇ ರೀತಿ ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ಆಗಿರೋರು ಕೂಡ ವೇತನದ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟು ಹೆಚ್ಚುವರಿಯಾಗಿ ಕೊಡಬೇಕು ಅಂತೇಳಿ ಶಿಫಾರಸು ಮಾಡಿದ ಎರಡನೇ ಶಿಫಾರಸು ಸರ್ ಅದು. ಮೂರನೇದು, ನಿವೃತ್ತ ನೌಕರರು ಮೃತಪಟ್ಟಾಗ ಅವರಿಗೆ ಅನೇಕ ಕಾಯಿಲೆಗಳು ಬಂದು ನಾವು ಮೃತಪಡ್ತಾರೆ. ಅವರಿಗೆ ಶವ ಸಂಸ್ಕಾರಕ್ಕೆ ಹತ್ತು ಸಾವಿರ ರೂಪಾಯಿಗಳನ್ನು ಸರ್ಕಾರದಿಂದ ನೀಡಬೇಕು ಅಂತೇಳಿ ಅವರು ಶಿಫಾರಸು ಮಾಡಿದ್ದಾರೆ ಸರ್.
ಜನರಲ್ ನಾಲೆಡ್ಜ್ ಬೇಕು ನಮಗೆ. ಹೆಂಗೆ ನಡೀತಾ ಇದೆ ನಮ್ಮ ಸಂ ಇದ ಇದೇನು ನಮ್ಮ ವಿ- ಸಂವಿಧಾನದ ಒಂದು ಇದೇನು, ಕಾನೂನೇನು, ನಮ್ಮ ದೇಶದ ಒಂದು ಕಾನೂನು ಕಟ್ಟಳೆ, ಇವೆಲ್ಲ ಕೂಡ ಜನರಲ್ ನಾಲೆಡ್ಜ್ ತಿಳ್ಕೋಬೇಕು ನಾವು. ತಿಳ್ಕೊಂಡು ಧರ್ಮ, ನಾವು ಜೀವನ ಯಾವ ಯಾವ ರೀತಿಯಾಗಿ ಮಾಡಬೇಕು ಅಂತದನ್ನು ನಾವು ಮೊದಲು ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಮಕ್ಕಳಿಗೆ ಕಲಿಸಬೇಕು.
ಮತ್ತು ಸಂಘದ ಅಭಿವೃದ್ಧಿಗಾಗಿ ಮತ್ತು ಸಂಘಟನೆಗಾಗಿ ಶ್ರಮಿಸುತ್ತಿರುವ ನಮ್ಮ ಸಂಘದ ಅಧ್ಯಕ್ಷರಾದಂತಹ ನಾರಾಯಣ ಸ್ವಾಮಿ ಸರ್ ಅವರು ಸಕಾಲಕ್ಕೆ ಹಾಜರಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಸಂಘದ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ವಂದನೆಗಳು. ನಮ್ಮ ಸಂಘದ ಗೌರವಾಧ್ಯಕ್ಷರಾದಂತಹ ನಾರಾಯಣ ಸ್ವಾಮಿ ದಶರಥ ಬಾಬು ಸರ್ ಸರ್ ಅವರು ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ದಿನದ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಸಂಘದ ಪರವಾಗಿ ವಂದನೆಗಳು. ಈ ಒಂದು ಕಾರ್ಯಕ್ರಮಕ್ಕೆ ಹೈಲೈಟ್ಸ್ ಅಂದ್ರೆ ಒಳ್ಳೆಯ ಒಂದು ಕಾರ್ಯಕ್ರಮ ಕೊಟ್ಟಂತ ಗಂಡಗಾನಲ್ಲಿ ಈ ಹಿರೇಗೌಡ ಸ್ವಾಮಿಗಳು ಹಿರೇಗೌಡ ಸ್ವಾಮಿಗಳು ಸಕಾಲಕ್ಕೆ ಆಗಮಿಸಿ ಒಳ್ಳೆ ಆಧ್ಯಾತ್ಮಿಕ ವಿಚಾರಗಳನ್ನ ನಮಗೆ ಮನಮುಟ್ಟುವಂತೆ ತಿಳಿಸಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಸಂಘದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅನಂತ ವಂದನೆಗಳು.